ಇಂಡಿಯಾ ಕೂಟದಲ್ಲಿ ಊಟ ಕೊಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಇಂಡಿಯಾ ಕೂಟದ ಸಭೆ ನಾನ್ ಮೆಂಬರ್ ಏನಲ್ಲ ಅಲ್ಲಿ ನನಗೆ ಊಟಕ್ಕೆ ಕರೆದಿದ್ದಾರೆ ಹೋಗ್ತಾ ಇದ್ದೇನೆ ಈ ಬಿಜೆಪಿಯವರು ಇದಾರಲ್ಲ ಮತಗಳ ಅದರ ವಿರುದ್ಧ ಪ್ರತಿಭಟನೆ ಮಾಡಿ ಇಂಡಿಯಾ ಕೂಟದಲ್ಲಿ ಊಟ ಕೊಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಇಂಡಿಯಾ ಕೂಟದ ಸಭೆ ನಾನ್ ಮೆಂಬರ್ ಏನಲ್ಲ ಅಲ್ಲಿ ಅವರಿಗೆ ಊಟಕ್ಕೆ ಕರೆದಿದರೆ ಹೋಗ್ತಾ ಇತ್ತು ದೆಲ್ಲಿಗೆ ಹೋಗ್ತಾ ಇದ್ರು ನಾಳೆ ನಾಳೆ ಪ್ರತಿಭಟನೆ ಇದೆ ಯಾವ್ದ್ರ ವಿರುದ್ಧ ಅವರು ಬಿ ಜೆ ಬಿಜೆಪಿಯವರು ಇದ್ದಾರಲ್ಲ ಮತಗಳತನ ಮಾಡಿದ್ದಾರೆ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಕ್ರಮ ತೆಗೆದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ